Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಜಿಲೇಬಿ ಮಾಡೋಕೆ ಹೊರಟಿದ್ದೆ. ಜಿಲೇಬಿಗೆ ನಾವು ಮುಂಚಿನ ದಿವಸ ರಾತ್ರಿ ಹುಳಿ ಮಜ್ಜಿಗೆ ಕಲಸಿಡ್ಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದು ಸೇರು ಹಿಟ್ಟು ತೆಗ್ ತೆಕ್ಕೊಂಡಿದೆ. ಇದಕ್ಕೆ ಹುಳಿ ಮಜ್ಜಿಗೆ ನೋಡಿ, ಇದು ಒಂದು ಲೋಟ, ಒಂದು ಒಂದೂವರೆ ಲೋಟ ಫಸ್ಟು ಹುಳಿ ಮಜ್ಜಿಗೆ. ಮತ್ತು ನೋಡಿ, ಒಂದು ಒಂದು ಮುಷ್ಟಿ ಉದ್ದಿನಬೇಳೆ ಮಿಕ್ಸಿಗೆ ಹಾಕ್ಕೊಂಡು ಬಂದೆ. ನೋಡಿ, ಒಂದು ಮುಷ್ಟಿ. ಈಗ ಒಂದು ಸೇರಿಗೆ ಹೀಗೆ ಒಂದು ಮುಷ್ಟಿ ಇದು ಹಾಕಬೇಕು ಉದ್ದಿನಬೇಳೆ. ಈಗ ಹುಳಿ ಮಜ್ಜಿಗೆ ಹಾಕಿ ಕಲಿಸ್ಕೊಂಬ ಇದನ್ನು. ಫ್ರೆಂಡ್ಸ್, ಅಷ್ಟು ಮಜ್ಜಿಗೆ ಹಾಕ್ಕೊಂಡು ಮತ್ತು ಉಳ್ದದ್ದು ನೀರು ಹಾಕಂತ ಇದ್ದೆ. ಫ್ರೆಂಡ್ಸ್, ಕಲ್ಸ್ಕೊಂಡು ಲೈಕ್ ಮಾಡಿ. ಫ್ರೆಂಡ್ಸ್, ಒಂದು ಹಿಡಿ ಹಾಕ ಈ ಕೈಯಲ್ಲಿ ಹೀಗೆ ಇಷ್ಟು ಎಣ್ಣೆ ಹಾಕಬೇಕಂತೆ ನೋಡಿ. ಇದನ್ನಿನ್ನು ನಾಳೆ ಹೀಗೆ ಮುಚ್ಚಿಟ್ಕೊಂಡು ಬಿಡುವ. ಇನ್ನು ನಾಳೆ ಮತ್ತೆ ತೋರಿಸ್ತೆ. ಕಾಸು ಪಾಕಕ್ಕೆ ಹಾಕೋದೆಲ್ಲ ನಾಳೆ ತೋರಿಸ್ತೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.